ದ್ವಾರ್ಕೀಶ್ ಅಪಾಜಿ ಬಗ್ಗೆ ನಾನು ಏನು ಹೇಳೋಕ್ಕಾಗತ್ತೆ ಇವತ್ತು ನಾನು ನಿರ್ದೇಶಕನಾಗಿ ಏನೋ ಒಂದು ಸ್ಥಾನದಲ್ಲಿದ್ದೀನಿ ಅಂತಂದರೆ ಅದಕ್ಕೆ ಮೂಲ ಕಾರಣವೇ ದ್ವಾರ್ಕೇಶ್ ಚಿತ್ರ ಆಗಿರ್ಬೋದು ಅಪ್ಪಾಜಿ ಆಗಿರ್ಬೋದು ಯೋಗಿಬೈ ಅವರು ಅವರ ನಿರ್ಮಾಣದ ಐವತ್ತನೇ ಸಿನಿಮಾನ ಒಬ್ಬ ಹೊಸಬನ್ನ ನಂಬಿ ಅವತ್ತಿನ ಸಮಯಕ್ಕೆ ನನ್ನನ್ನು ನಂಬಿ ಒಂದು ಚಿತ್ರ ಕೊಟ್ಟರು ಅವರು ಮಾಡಿದಂಥ ಅಷ್ಟು ದೊಡ್ಡ ದೊಡ್ಡ ಬ್ಲಾಕ್ ಫಸ್ಟ್ ಸಿನಿಮಾಗಳಿತ್ತು ಐವತ್ತನೇ ಸಿನಿಮಾ ಯಾವ ನಿರ್ದೇಶಕರಿಗಾಗ್ಲಿ ಕರ್ಕೊಡ್ಬೋದಾಯ್ತು ಯಾವ ಭಾಷೆಯಲ್ಲಿ ಬೇಕಾದ್ರೂ ಮಾಡ್ಬೋದಾಗಿತ್ತು ಆದರೆ ಅವತ್ತಿನ ಟೈಮಿಗೆ ಅವ್ರು ಬರೀ ಒಂದು ಕಥೆನ ನಂಬಿ ಒಬ್ಬ ಹೊಸ ಹುಡುಗನಿಗೆ ನನ್ನ ಟ್ಯಾಲೆಂಟ್ ಇದೆ ಇವನೇನೋ ಚೆನ್ನಾಗಿ ಮಾಡ್ತಾನೆ ಅಂತ ನಂಬಿ ನನಗೆ ಒಂದು ಅವಕಾಶ ಕೊಟ್ಟಿದ್ದೆ ಚೌಕ ಅನ್ನೋ ಒಂದು ಸಿನಿಮಾ ಅಲ್ಲಿಂದಲೂ ನನ್ನ ಅವ್ರದ್ದು ಒಂದು ಜರ್ನಿ ಇದೆ ಅದಾದ ಮೇಲೆ ಕೂಡ ನಾನು ಮೊದಲನೇ ಸರಿ ಒಂದು ನಿರ್ಮಾಣ ಮಾಡ್ತಾಯಿದ್ದೀನಿ ಒಂದು ಸಿನಿಮಾನ ಅಪ್ಪಾಜಿ ನಿಮ್ಗೆ ಬ್ಲೆಸಿಂಗ್ ಬೇಕು ಅಂತ ಬಂದಿದ್ದೀವಿ ಗುರು ಶಿಷ್ಯರು ಅಂತ ಒಂದು ಸಿನಿಮಾನ ನಿರ್ಮಾಣ ಮಾಡ್ತಿದ್ವಿ ನನ್ನ ಫಸ್ಟ್ ಟೈಮ್ ಪ್ರೊಡಕ್ಷನ್ ಹೌಸ್ ಆಗಿತ್ತು ಅದು ಆ ಟೈಟಲ್ ಲಾಂಚ್ ಕೂಡ ಅಪ್ಪಾಜಿನೇ ಮಾಡಿಕೊಟ್ರು ನಾನು ಅದಾಗಿ ಮತ್ತು ಆ ಸಿನಿಮಾದ ಟ್ರೈಲರ್ ಲಾಂಚ್ ದಿವ್ಸ ಅವರೇ ಬಂದು ನಮಗೆ ಟ್ರೈನರ್ ಲಾಂಚ್ ಮಾಡಿಕೊಟ್ಟು ನಾವು ಚಿಕ್ಕವಾಗಿ ಸನ್ಮಾನತನ ಮಾಡಿಕೊಂಡ್ವಿ ಅಂದರೆ ಒಂದು ಇಡೀ ಜರ್ನಿನಲ್ಲಿ ಅವರು ನನ್ನ ಜೊತೆಗೆ ಟ್ರಾವೆಲ್ ಮಾಡ್ಕೊಂಬಂದಿದ್ದರು ಈಗೂ ರೀಸೆಂಟಾಗಿ ಒಂದು ಹತ್ತು ದಿನದ ಕೆಳಗೆ ಫೋನ್ ಮಾಡಿದರು ಕಾಟೇರ ನೋಡಿದೆ ಕಣೋ ಓ ಟಿ ಟಿನಲ್ಲಿ ನಂಗೆ ಥಿಯೇಟ್ರಲ್ಲಿ ನೋಡೋಕ್ಕಾಗಲಿಲ್ಲ ಹುಷಾರಿರಲಿಲ್ಲ ನಾನು ದೊಡ್ಡ ಪರ್ದಿನಲ್ಲಿ ನೋಡಿದೆ ಕಣೋ ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಅಂದ್ಬಿಟ್ಟು ಭಾಳ ಖುಷಿಪಟ್ಟ ಅದ್ರ ಬಗ್ಗೆ ಮಾತಾಡಿದ್ರು ಕ್ಲೈಮ್ಯಾಕ್ಸ್ ಎಲ್ಲ ತುಂಬ ಅದ್ಭುತವಾಗಿ ಮಾಡಿದೀಯ ದರ್ಶನ್ ತುಂಬ ಚೆನ್ನಾಗಿ ಮಾಡಿದ್ದಾನೆ ಆ ಕ್ಲೈಮ್ಯಾಕ್ಸು ಆ ತಮ್ಮನ್ನು ಎಪಿಸೋಡ್ಸ್ ಎಲ್ಲ ಸಖತ್ತಾಗಿದೆ ಅಂತ ಅವ್ರು ಇವತ್ತು ಈ ವಯಸ್ಸಲ್ಲಿ ಕೂಡ ಅವ್ರು ಹುಷಾರಿಂದಿದ್ರು ಕೂಡ ಒಂದು ಸಿನಿಮಾನ ನೋಡಿ ಅದರದ್ದು ವಿಮರ್ಶೆ ಆಗಿರಲಿ ಸರಿ ತಪ್ಪುಗಳನ್ನ ಹೇಳೋದಾಗಿರಲಿ ಅದನ್ನು ಮಾಡಿದ ಹತ್ತು ನಿಮಿಷ ನಂತರ ಮಾತಾಡಿದ್ರು ತುಂಬ ಒಳ್ಳೆಯ ನಿರ್ದೇಶಕ ಆಗ್ತಾಯಿ ಕೂಡ ನೀನು ಈ ಥರನೇ ಮಾಡ್ಕೊಂಡು ಹೋಗುವಂತೆಲ್ಲ ಅಷ್ಟು ಬ್ಲೆಸ್ಸಿಂಗ್ಸ್ನ ಮಾಡಿದಂಥವ್ರು ಇವತ್ತು ನಮ್ಮ ಜೊತೆಗಿಲ್ಲ ಅನ್ನೋದರೆ ಭಾಳ ಮನಸ್ಸಿಗೆ ನೋವಾಗ್ತಿದೆ ಒಂದು ಅದೃಷ್ಟ ಏನು ಅಂತಂದರೆ ನಾನು ಮಾಡಿದಂಥ ಮೊದಲನೇ ಸಿನಿಮಾದಲ್ಲಿ ಚೌಕಾ ಅನ್ನೋ ಸಿನಿಮಾದಲ್ಲಿ ಅವ್ರು ಐವತ್ತನೇ ಸಿನಿಮಾ ಅದು ರಿಕ್ವೆಸ್ಟ್ ಮಾಡಿದೆ ಅಪ್ಪಾಜಿ ನೀವು ಇರಲೇಬೇಕು ಐವತ್ತನೇ ಸಿನಿಮಾ ನೀವು ಒಂದು ಶಾರ್ಟ್ ಅವ್ರು ಬರಬೇಕು ಅಂತಂದಾಗ ಅಲ್ಲಾಡ್ಸೋ ಅಲ್ಲಾಡ್ಸೋ ಹಾಡಿನಲ್ಲಿ ಒಂದು ನಿಮಿಷ ಒಂದು ಬಿಟ್ಟಲ್ಲಿ ಅವ್ರು ಕೊಡ್ತಾರೆ ಸೊ ಅವರು ಕಾಶಿನಾಥ್ ಸರ್ ನಾನು ನಾನು ಕೂಡ ಅದ್ರದೇ ಎಂಟ್ರಿ ಬಂದಿತ್ತು ಸೊ ಅದೇ ಅವ್ರು ನಟನೆ ಮಾಡಿದಂಥ ಕೊನೆಯ ಸಿನಿಮಾ ಆಗುತ್ತೆ ಅಂತ ನನಗೆ ಇವತ್ತು ನೆನೆಸ್ಕೊಂಡ್ರೆ ಒಂಥರ ಮಂಚು ಭಾರ ಆಗ್ತಾ ಇದೆ ಅದೇ ಹೇಳ್ದಂಗೆ ಅವರೆಲ್ಲ ಒಂದು ಕನ್ನಡ ಚಿತ್ರರಂಗದ ಎನ್ಸೈಕ್ಲೋಪೀಡಿಯಿದೆ ನಮಗೆಲ್ಲ ಏನೋ ಡೌಟ್ ಬರ್ತಾ ಇದೆ ಏನೋ ಗೊತ್ತಾಗ್ತಿಲ್ಲ ಅಂತ ಅಂದಾಗ ಅವ್ರ ಸಿನಿಮಾಗಳನ್ನ ಏನೋ ತೆಗೆದು ನೋಡಿದ್ರೆ ಅಲ್ಲೇ ಉತ್ತರಗಳು ಸಿಗುತ್ತೆ ನಮಗೆ ಆ ಥರದ್ದೊಂದು ಲೆಜೆಂಡ್ರಿ ಒಬ್ಬ ಡೈರೆಕ್ಟರು ಪ್ರೊಡ್ಯೂಸರು ಆ್ಯಕ್ಟ್ರ್ ಏನಂತ ಹೇಳಬೇಕು ಯಾಕಂದರೆ ಒಂದು ನಾನು ತುಂಬ ಅವ್ರ ಥರ ಕಲಿತಾಗ ಒಂದು ನನಗೆ ಏನು ಅನಿಸಿದ್ದು ಅಂದರೆ ಯಾವತ್ತೂ ಅವ್ರು ನಾನು ನೋಡಲಿಲ್ಲ ಯಾವುದ್ರಲ್ಲೂ ಕೂಡ ಪಾಸಿಟಿವ್ ನೋಡೋರು ಒಂದು ಸಿನಿಮಾ ಆಗಿಲ್ಲ ಅಂತಂದ್ರೂ ಅದ್ರಲ್ಲಿ ಪಾಸಿಟಿವ್ ಹುಡುಕು ಅಂತ ಹೇಳೋರು ಯಾಕಂದರೆ ನೀವು ಅಬ್ಸರ್ವ್ ಮಾಡಿದ್ರೆ ಅವರು ಒಂದು ಒಂದು ವರ್ಡ್ ಕುಳ್ಳ ಅಂತಂದರೆ ಅವಾಗೆಲ್ಲ ನೆಗೆಟಿವ್ ಆಗಿ ಯೋಚನೆ ಮಾಡೋರು ಅದೇನು ಅಪಹಾಸ್ಯ ಮಾಡೋದಕ್ಕಿದೆ ಆ ವರ್ಡು ಅಂತಂತಿದ್ದನ್ನು ಅವ್ರು ಅದನ್ನು ಕನ್ವರ್ಟ್ ಮಾಡಿ ಅದನ್ನೇ ಆಗಿ ಮಾಡ್ತಾರೆ ಕಳ್ಳ ಕುಳ್ಳ ಆಗಿರ್ಬೋದು ಪ್ರಚಂಡ ಕುಳ್ಳ ಆಗಿರ್ಬೋದು ಕುಳ್ಳ ಏಜೆಂಟ್ ಆಗಿರ್ಬೋದು ಅಂದರೆ ಒಂದು ನೆಗೆಟಿವ್ ವರ್ಡನ್ನು ಕೂಡ ಅವ್ರು ಪಾಸಿಟಿವ್ ಆಗಿ ಅದು ಹೀರೋಯ್ಕಾಗಿ ಕನ್ವರ್ಟ್ ಮಾಡಿದಂಥವ್ರವರು ಅವರಲ್ಲಿ ಏನು ನೆಗೆಟಿವ್ ಇತ್ತು ಅದನ್ನೇ ಹೈಲೈಟ್ ಮಾಡಿ ಅದರಲ್ಲಿ ಹೀರೋಯಿಕ್ನ ತೊಗೊಂಬಂದಂಥವ್ರು ಸೊ ಆ ಥರ ಒಂದು ಎಲ್ಲಾದರೂ ಪಾಸಿಟಿವ್ ನೋಡಿದಂಥವ್ರು ಅಪ್ಪಾಜಿಯವರು ಸೊ ಜೊತೆಗಿಲ್ಲ ಆತ್ಮಕ್ಕೆ ಶಾಂತಿ ಸಿಗಲಿ ರಾರ್ಕಿಷ್ಟ್ ಚಿತ್ರ ಅವರು ಅವರು ಹಾಕ್ಕೊಟ್ಟಂಥ ಒಂದು ಬ್ಯಾನರು ಅದಿನ್ನೂ ಹಲವಾರು ಸಿನಿಮಾಗಳು ಕನ್ನಡ ಚಿತ್ರರಂಗಗಳು ಮಾಡಬೇಕು ಅವ್ರ ಬ್ಲೆಸ್ಸಿಂಗ್ಸ್ ಇಡೀ ಚಿತ್ರರಂಗಲ್ಲಿ ಇರಬೇಕು ಅಂತ ನಾನು ನಾನು ಪ್ರೇ ಮಾಡ್ತೀನಿ ಅಪ್ಪಾಜಿ ಆತ್ಮಶಾಂತಿ ಸಿಗು ಅವರು ಎಲ್ಲಿದ್ದಾರೋ ಅಲ್ಲಿಂದನೇ ಚಿತ್ರರಂಗದ ಮೇಲೆ ಅವರೊಂದು ಆಶೀರ್ವಾದ ಇರಲಿ ಅಂತ ಹೇಳ್ಕೊಳ್ತೀನಿ